ನಮಸ್ಕಾರ ವೀಕ್ಷಕರೇ, Kannada G Channelಗೆ ಸ್ವಾಗತ. ನಾನು ನಿಮ್ಮ Guruprasad R Hegde. ಇವತ್ತು ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ತಮ್ಮ ಆಹಾರ ಪದ್ಧತಿಗಳನ್ನು ಹೇಗೆ ಸೇವನೆ ಮಾಡ್ತಾ ಇದ್ರು ಮತ್ತು ಅದರ ಬಗ್ಗೆ ಯಾವ ರೀತಿಯಾದಂತಹ ಮಹತ್ವಿಕೆಯನ್ನು ಕೊಡ್ತಾ ಇದ್ರು ಅಂತ ಹೇಳುವಂಥ ವಿಷಯದಲ್ಲಿ ಸಂಚಿಕೆಯನ್ನು ನಾವು ಮಾಡ್ತಾ ಇದ್ದೇವೆ. ಪ್ರಥಮವಾಗಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಆಹಾರವನ್ನು ಸೇವಿಸುವಂಥ ಕ್ರಮದಲ್ಲಿ ವಿಶೇಷವಾದಂಥ ಒಂದು ಗಮನವನ್ನು ನೀಡ್ತಾ ಇದ್ರು. ಅವರು ಬಾಳೆ ಎಲೆಯನ್ನು ಬಿಟ್ಟು ಅನ್ಯ ಇದರಲ್ಲಿ ಅದನ್ನು ಸೇವಿಸ್ತಿರ್ಲಿಲ್ಲ. ಯಾಕಂತ ಹೇಳಿದರೆ ಬಾಳೆ ಎಲೆ ಅಂತ ಹೇಳುವಂಥದ್ದು ನಾವು ವೈಜ್ಞಾನಿಕ ನೆಲೆಯಲ್ಲಿ ವಿಮರ್ಶೆ ಮಾಡಿದರೂ ಕೂಡ ಅದರಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಹಲವಾರು ಅಂಶಗಳು ಅದರಲ್ಲಿ ಅಡಕಾಗಿದ್ದು, ಯಾವಾಗ ನಾವು ಬಿಸಿ ಬಿಸಿಯಾದಂಥ ಆಹಾರವನ್ನು ಬಾಳೆ ಎಲೆಯಲ್ಲಿ ನಾವು ಸೇವನೆ ಮಾಡ್ತಾ ಇರುವಾಗ ಅದು ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ಬೇಡದಿದ್ದಂಥ ಯಾವುದೇ ಅಂಶಗಳಿದ್ದರೂ ಕೂಡ ಅದು ಆ ರಾಸಾಯನಿಕ ಕ್ರಿಯೆಯಿಂದ ಅದನ್ನು ತೊಡೆದು ಹಾಕ್ತದೆ ಅಂತ ಹೇಳುವಂಥದ್ದು ಬಹಳಷ್ಟು ಹಿಂದೆಯೇ ನಮ್ಮ ಹಿರಿಯರು ಅದನ್ನು ಗಮನಿಸಿದ್ದರು ಅಂತ ಹೇಳುವಂಥದ್ದು ಇತ್ತೀಚಿನ ದಿನಗಳ ಸಂಶೋಧನೆಯಿಂದ ನಮಗೆ ತಿಳಿದು ಬರ್ತಾ ಇದೆ. ಆದರೆ ನಾವು ಆ ಸಂಶೋಧನೆಗಳನ್ನು ಮಾಡಿದ್ರೂ ಕೂಡ ನಾವು ಇನ್ನೂ ಕೂಡ ಆಧುನಿಕತೆಗೆ ಹೋಗ್ತಾ ಇದ್ದೇವೆ ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ನಾವು ಪ್ಲಾಸ್ಟಿಕ್ ವಸ್ತುಗಳನ್ನಿರ್ಬೋದು ಅಥವಾ ಅದರಿಂದ ಮಾಡಿದಂಥ ಬಟ್ಟಲಿರ್ಬೋದು, ತಟ್ಟೆ, ಅದರಿಂದ ನಾವು ಆಹಾರವನ್ನು ಸೇವಿಸ್ತಾ ಇದ್ದೇವೆ. ಆದರೆ ಅದೇ ಸಂದರ್ಭದಲ್ಲಿ ನಮ್ಮ ಹಿರಿಯರು ನಮಗೆ ತಿಳಿಸಿದಂಥ ಬಳುವಳಿಯಾಗಿ ಕೊಟ್ಟಂಥ ಅಮೂಲ್ಯವಾದಂಥ ವಿಷಯವನ್ನು ನಾವು ಕಡೆಗಣಿಸ್ತಿದ್ದೇವೆ. ಪ್ರತಿದಿನ ಬಾಳೆ ಎಲೆಯಲ್ಲಿ ಊಟ ಮಾಡುವುದರಿಂದಾಗಿ ನಮ್ಮ ಜೀರ್ಣಕ್ರಿಯೆ ಸುಗಮವಾಗಿ ಸಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನವರಿಗೆ ಏನಂತ ಹೇಳಿದರೆ ಎಸಿಡಿಟಿ ಪ್ರಾಬ್ಲಮ್ ಇದೆ. ಈ ಎಸಿಡಿಟಿ ಪ್ರಾಬ್ಲಮ್ ಬರುವುದು ಹೇಗೆ ಅಂತ ಹೇಳುವುದನ್ನು ನಾವು ಗಮನಿಸಿದರೆ ಅಲ್ಲಿ ನಾವು ಪ್ಲಾಸ್ಟಿಕ್ ಇರ್ಬೋದು ಅಥವಾ ಬೇರೆ ಪರಿಕರಗಳಿಂದ ನಾವು ನಮ್ಮ ಆಹಾರ ಪದ್ಧತಿಗಳನ್ನು ಅಥವಾ ಆಹಾರವನ್ನು ತಯಾರಿಸಿದಾಗ ಅದರಿಂದ ಬೇಕಾದಷ್ಟು ಸೈಡ್ ಎಫೆಕ್ಟ್ಸ್ ಆಗ್ತದೆ. ಅದು ನಮಗೆ ಗೊತ್ತಿಲ್ಲದ ಹಾಗೆ ಸ್ಲೋ ಪಾಯ್ಸನ್ ಟೈಪ್ನಲ್ಲಿ ನಮ್ಮ ಒಂದು ದೈನಂದಿನ ಜೀವನದಲ್ಲಿ ಅದು ನಮಗೆ ತೊಡರಾಗಿ ನಿಲ್ತದೆ. ಆದರೆ ಅದನ್ನು ನಾವು ತೆಗೆದು ಹಾಕಬೇಕಂತ ಹೇಳಿದರೆ ಅಟ್ಲೀಸ್ಟ್ ನಾವು ಬಳಸುವಂಥ ಹಿಂದಿನ ಕಾಲದಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಆಹಾರಗಳನ್ನು ತಯಾರಿಸ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದು ಮಾಡಲಿಕ್ಕೆ ಆಗದಿದ್ದರೂ ಕೂಡ ನಾವು ಊಟ ಮಾಡುವಂಥ ಸಂದರ್ಭದಲ್ಲಿ ಈ ಬೇರೆ ತಟ್ಟೆಗಳನ್ನು ಯೂಸ್ ಮಾಡುವ ಬದಲು ಬಾಳೆ ಎಲೆಯಲ್ಲಿ ನಾವು ಊಟ ಮಾಡುವುದರಿಂದಾಗಿ ದಿನದಿಂದ ದಿನಕ್ಕೆ ನಮ್ಮ ಆರೋಗ್ಯ ಸುಧಾರಿಸ್ತದೆ ಅಂತ ಹೇಳುವಂಥದ್ದು ಶತಸಿದ್ಧ. ಅದೇ ರೀತಿಯಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಏನು ಮಾಡ್ತಾ ಇದ್ರು ಅಂತ ಹೇಳಿದರೆ, ಅವರು ನೆಲದ ಮೇಲೆ ಕುಳಿತು ಬಾಳೆ ಎಲೆಯಲ್ಲಿ ಊಟವನ್ನು ಮಾಡುವಂಥ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ರು. ಇದರಿಂದಾಗಿ ನಮ್ಮ ಒಂದು ಆರೋಗ್ಯ ಪದ್ಧತಿ ಅದು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ತಾ ಬರಲಿಕ್ಕೆ ಸಹಾಯ ಆಗ್ತದೆ. ಆದರೆ ಈಗ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೇಕಾದ್ರೆ ಡಾಕ್ಟ್ರನ್ನೇ ಮೊರೆ ಹೋಗಬೇಕೇ ಹೊರತು ಬೇರೆ ದಾರಿಯೇ ಇಲ್ಲದಾಗೆ ಆಗಿದೆ. ಅದನ್ನು ನಾವು ಮಾಡುವ ಬದಲು ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ಏನು ಮಾಡ್ಕೊಂಡು ಬರ್ತಾ ಇದ್ರು, ಅದರಿಂದಾಗಿ ಅವರು ಎಷ್ಟು ವರ್ಷಗಳವರೆಗೆ ಏನೂ ಒಂದು ರೋಗ ರುಜಿನಗಳಿಲ್ಲದೆ ಬದುಕದೇ ಇದ್ರು, ಆರೋಗ್ಯವಾಗಿದ್ದರು ಅಂತ ಹೇಳುವಂಥ ಅಂಶಗಳ ಮೇಲೆ ನಾವು ಗಮನ ಹರಿಸಿ ಆ ಪದ್ಧತಿಯನ್ನು ನಾವು ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಕೂಡ ನಮ್ಮ ಆರೋಗ್ಯ ಸುಧಾರಿಸುವುದರಲ್ಲಿ ಮತ್ತು ದಿನನಿತ್ಯದ ಜೀವನದಲ್ಲಿ ಆರೋಗ್ಯ ಸಂಬಂಧಿತ ತೊಂದರೆಗೆ ಒಳಗಾಗದ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇದೆ ಅಂತ ನಮಗೆ ಗೊತ್ತಾದ ನಂತರ ಅದನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು ನಮ್ಮ ಒಂದು ಬುದ್ಧಿವಂತಿಕೆ ಲಕ್ಷಣ ಆಗ್ತದೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ಪ್ರತಿದಿನ ನಾವು ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ ಆವಾಗ ಅದು ರಾತ್ರಿ ಹೆಚ್ಚಾಗಿ ನಾವು ಮನೆಯ ಊಟವನ್ನೇ ಮಾಡುವುದರಿಂದಾಗಿ ನೆಲದ ಮೇಲೆ ಕುಳಿತು ಬಾಳೆ ಎಲೆಯಲ್ಲಿ ಬಿಸಿ ಬಿಸಿಯಾಗಿ ಆಹಾರವನ್ನು ಸೇವಿಸಿದರೆ ಅದರ ಪ್ರಯೋಜನ ಹಂತ ಹಂತವಾಗಿ ನಮಗೆ ಸಿಕ್ಕುವುದರಿಂದಾಗಿ ನಮ್ಮ ಆರೋಗ್ಯವು ಸುಧಾರಿಸ್ತದೆ. ನಮ್ಮ ಮಕ್ಕಳು, ನಮ್ಮನ್ನು ಅನುಸರಿಸುವಂಥ ನಮ್ಮ ಕಿರಿಯರು ಅವರ ಮುಂದಿನ ಜೀವನದಲ್ಲಿ ಯಾವುದೇ ಒಂದು ತೊಂದರೆಗೆ ಒಳಗಾಗದೆ ಸದೃಢವಾದಂತಹ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂಥ ಅಂಶವನ್ನು ನಾವು ಗಮನಿಸಿಕೊಂಡು ಅಳವಡಿಸಿಕೊಂಡ್ರೆ ಎಲ್ಲರೂ ಸುಖವಾಗಿರ್ತಾರೆ. ಸುಖಿ ಸಮಾಜವು ನಮಗೆ ಕೂಡ ಪಾಸಿಟಿವ್ ಎನರ್ಜಿಯನ್ನು ಜನರೇಟ್ ಮಾಡ್ತದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.